ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಈ ದಿನ ಸರ್ಕಾರದ ಸ್ವಾಯತ್ತ ಸಂಸ್ಥೆಗಳು ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾವೆ ಮತ್ತು ಈ ಸ್ವಾಯತ್ತ ಸಂಸ್ಥೆಗಳು ಇ ಡಿ ಆಗಿರ್ಬೋದು, ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಆಗಿರ್ಬೋದು, ಆರ್ ಬಿ ಐ ಆಗಿರ್ಬೋದು, ನಮ್ಮ ಜುಡಿಷಿಯರಿ ಆಗಿರ್ಬೋದು, ಇಂಥ ಸಂಸ್ಥೆಗಳು ಒಂದೆಡೆ ಸರ್ಕಾರದ ಕೈಗೊಂಬೆಗಳಾಗಿ ಕೆಲಸ ಮಾಡಿದರೆ ಕೆಲವೊಮ್ಮೆ ನೆಗೆಪಟ್ಟಲಿಗೆ ಹೇಗೆ ಈಡಾಗ್ತವೆ ಮತ್ತು ಇದರಿಂದ ಸರ್ಕಾರದ ಮೇಲೆ ಇಂಥ ಸ್ವಾಯತ್ತ ಸಂಸ್ಥೆಗಳ ನಂಬಿಕಾರ್ಹತೆ ಮೇಲೆ ಎಂಥ ಒಂದು ಪ್ರಶ್ನೆ ಉಂಟಾಗುತ್ತದೆ ಅನ್ನೋದ್ರ ಬಗ್ಗೆ ಒಂದು ಕೆಲವು ಉದಾಹರಣೆಗಳ ಮೂಲಕ ಇವತ್ತು ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಡೋಣ. ಒಂದು ಉದಾಹರಣೆ ಏನಂದರೆ, ಇತ್ತೀಚೆಗೆ ಜುಲೈ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ತಮಿಳುನಾಡಿನ ಇಬ್ಬರು ರೈತರು, ಒಬ್ಬರು ಕನಯನ್ ಅಂತೇಳಿ ಎಪ್ಪತ್ತೆರಡು ವರ್ಷದವರು, ಇನ್ನೊಬ್ಬರು ಕೃಷ್ಣನ್ ಅಂತೇಳಿ ಅರವತ್ತಾರು ವರ್ಷದವರು, ಇವ್ರಿಗೆ ಒಂದು ಇ ಡಿ ಸಮನ್ಸ್ ಬಂತು. ಇ ಡಿ ಸಮನ್ಸ್ ಬಂದ ತಕ್ಷಣ ಇವರೆಲ್ಲ ಹೌಹಾರಿದರು ಮತ್ತು ಈ ಇ ಡಿ ಬಗ್ಗೆ ಸುಮಾರು ಚರ್ಚೆ ಪತ್ರಿಕೆಗಳಲ್ಲೂ ಬಂತು, ಎಲ್ಲ ಕಡೆಯಲ್ಲೂ ಬಂತು. ಇ ಡಿ ಕೆಲಸ ಮಾಡುವಂಥದ್ದು P M L A act ಅಡಿಯಲ್ಲಿ ಇವರಿಗೆ ನೋಟಿಸ್ ಬಂದಿತ್ತು. ಅಂದರೆ P M L A act ಅಂತಂದರೆ prevention of money laundering act ಅಂತೇಳಿ. ಇದು ಭಾರತದಲ್ಲಿ ಮತ್ತು ವಿದೇಶಗಳಲ್ಲಿ ಕಪ್ಪು ಹಣವನ್ನು ಹೇಗೆ ಭಾರತಕ್ಕೆ ವರ್ಗಾವಣೆ ಮಾಡ್ತಾರೆ ಮತ್ತು ಹಣದ ಒಂದು ದುರ್ಬಳಕೆ ಬೇರೆ ಬೇರೆ ಸಂಸ್ಥೆಗಳ ಮೂಲಕ, ಫೇಕ್ ಕಂಪನಿಗಳ ಮೂಲಕ ಹಣವನ್ನು ಹೇಗೆ ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಭಾರತದೊಳಗಡೆ ತರ್ತಾರೆ ಮತ್ತು ಭಾರತದಿಂದ ಹೊರಗಡೆ ತಗೊಳ್ಕೊಂಡು ಹೋಗ್ತಾರೆ ಮತ್ತು ಭಾರತದಲ್ಲಿ ಕಪ್ಪು ಹಣ ಏನು ಉತ್ಪನ್ನ ಆಗುತ್ತೆ ಅದನ್ನು ಹೇಗೆ ರಕ್ಷಣೆ ಮಾಡ್ತಾರೆ ಅಂಥ ಒಂದು ಪ್ರಕರಣಗಳನ್ನು ಹುಡುಕಿ ಅಂಥವ್ರಿಗೆ ನೋಟಿಸ್ ಕೊಟ್ಟು ಅಂಥವ್ರನ್ನ ಕಾನೂನಿನ ಚೌಕಟ್ಟಿನಲ್ಲಿ ತರಲಿಕ್ಕೋಸ್ಕರ, ಅಂಥವ್ರನ್ನ ಶಿಕ್ಷೆ ಶಿಕ್ಷೆ ಕೊಡಲಿಕ್ಕೋಸ್ಕರ ಪಿ ಎಮ್ ಎಲ್ ಎ ಅನ್ನುವಂಥದ್ದು ಆ್ಯಕ್ಟ್ ಇದೆ. ಅದರ ಅಡಿಯಲ್ಲಿ ಇ ಡಿ ಕೆಲಸ ಮಾಡುತ್ತೆ. ಇಂಥ ಒಂದು ಸಂಸ್ಥೆ, ಇಂಥ ಒಂದು ಆ್ಯಕ್ಟ್ ಅಡಿಯಲ್ಲಿ ಕೆಲಸ ಮಾಡುವಂಥ ಇ ಡಿ ಈ ರೈತರಿಗೆ ಯಾರ ಅಕೌಂಟಲ್ಲಿ ಬರೀ ನಾನ್ನೂರೈವತ್ತು ರೂಪಾಯಿ ಇತ್ತು ಅಂಥ ರೈತರಿಗೆ ಯಾಕೆ ನೋಟಿಸ್ ಕೊಟ್ಟರು ಅನ್ನುವಂಥದ್ದು ಒಂದು ನೆಗಪಾಟಲಿನ ವಿಷಯವಾಗಿ ಎಲ್ಲ ಕಡೆ ಚರ್ಚೆ ಆಯಿತು. ಇವು ಇಬ್ಬರು ರೈತರೇನಿದ್ದಾರೆ, ಇವರು ಅತ್ತೂರು ಎನ್ನುವಂಥ ಒಂದು ಗ್ರಾಮದ ನಿವಾಸಿಗಳು. ಇವರಿಗೆ ಆರು ಪಾಯಿಂಟ್ ಐದು ಎಕರೆ ಜಮೀನಿದೆ ಇವರಿಬ್ಬರಿಗೆ ಮತ್ತು ಇವರ ಅಕೌಂಟಲ್ಲಿ ಬೆ ಕೇವಲ ನಾನ್ನೂರ ಐವತ್ತು ರೂಪಾಯಿ ಮಾತ್ರ ಇತ್ತು. ಇದಕ್ಕೆ ಇನ್ನೊಂದು ಸ್ವಲ್ಪ ಆಳವಾಗಿದ್ದಕ್ಕೆ ಹೋದಾಗ ಗೊತ್ತಾಗಿದ್ದೇನೆಂದರೆ, ಈ ಇಬ್ಬರು ರೈತರು ಕೂಡ ಜಿ ಗುಣಶೇಖರನ್ ಅನ್ನುವಂಥ ಒಬ್ಬ B J P leader, Salem East ಪ್ರಾಂತದ ಹೆಡ್ ಆಗಿರುವಂಥ ಒಬ್ಬರು ಗುಣಶೇಖರನ್ ಅಂಥವ್ರ ಜೊತೆಗೆ ಒಂದು ಜಮೀನು ವಿವಾದ ಇತ್ತು. ಅವ್ರ ಜೊತೆ ಸುಮಾರು ದಿನಗಳಿಂದ ಜಮೀನು ವಿವಾದ ಇತ್ತು, ಅವರಿಬ್ಬರ ನಡುವೆ ಜಗಳ ನಡೀತಾ ಇತ್ತು. ಇಷ್ಟು ಇದ್ದ ಹಿನ್ನೆಲೆಯಲ್ಲಿ ಇವರಿಗೆ ಸಮನ್ಸ್ ಬಂತು ಮತ್ತು ಇದ್ರ ಬಗ್ಗೆ ನಾಳೆ ಹೇಗಪ್ಪ ಊಟ ಮಾಡಬೇಕು, ನಾಳೆ ಹೇಗೆ ಊಟನ ಹೇಗೆ ಹೊಂದಿಸ್ಕೊಳ್ಬೇಕು ಅನ್ನೋಂಥ ಈ ರೈತರಿಗೆ ಇ ಡಿ ಸಮನ್ಸ್ ಬಂದಿರುವಂಥದ್ದು ಒಂದು ರಾಷ್ಟ್ರಮಟ್ಟದಲ್ಲಿ ನಗೆಪಾಟಲಿಗೆ ಗುರಿಯಾದಂಥ ಒಂದು ಸಂಗತಿಯಾಗಿತ್ತು. ಇದು ಕೇವಲ ಎಲ್ಲೋ ಒಂದಾಗಿರುವಂಥ ಒಂದು ವಿಷಯ ಅಲ್ಲ, ಇಂಥ ಪ್ರಕರಣಗಳು ಆಗಾಗ್ಗೆ ಆಗ್ತಿರ್ತವೆ. ಮತ್ತು ಇದು ಏನನ್ನು ತೋರಿಸುತ್ತೆ ಅಂತಂದರೆ, ಸರ್ಕಾರದಲ್ಲಿ ಇರುವಂಥ, ಸರ್ಕಾರದ ಅಧೀನದಲ್ಲಿರುವಂಥ ಶಾಸಕರು, ಸಂಸದರ ಮೇಲೆ ಯಾರೇ ಯಾವುದೇ ರೀತಿಯ ಒಂದು ವಿವಾದವನ್ನು ಉಂಟು ಮಾಡಿಕೊಂಡ್ರೆ, ಅವರ ಮೇಲೆ ಏನಾದರೂ ಅಪಾದನೆಗಳನ್ನು ಮಾಡಿದರೆ ಅಂಥವರ ಮನೆಗೆ ಇ ಡಿ ಬರುತ್ತೆ ಅನ್ನುವಂಥದ್ದನ್ನು ಇದು ತೋರಿಸುತ್ತೆ. ಒಂದು, ಇಲ್ಲಿವರೆಗೆ ಇ ಡಿ ವಿರೋಧ ಪಕ್ಷದ ಸದಸ್ಯರನ್ನ ಬಗ್ಗು ಬಡಿಲಿಕ್ಕೆ ಅವರ ಎಲ್ಲ ಆರ್ಥಿಕ ಚಟುವಟಿಕೆಗಳ ಮೇಲೆ ನಿಗಾ ಇಟ್ಟು ಅವರ ಮೇಲೆ ಇ ಡಿ ಸಮನ್ಸನ್ನು ಕೊಟ್ಟು ಅವರನ್ನು ಅರೆಸ್ಟ್ ಮಾಡಿರುವಂಥದ್ದು ಉಂಟು. ಈಗ ದೆಹಲಿಯಲ್ಲಿ ಆಪ್ ಸರ್ಕಾರದ ಸುಮಾರು ಮಂತ್ರಿಗಳು ಜೈಲಿಗೆ ಹೋಗಿದ್ದಾರೆ. ಬೇರೆ ಬೇರೆ ರಾಜ್ಯಗಳಲ್ಲಿ ವಿರೋಧ ಪಕ್ಷದ ಅನೇಕ ಧುರೀಣರು, ಎಮ್ ಎಲ್ ಎಗಳು, ಎಂ ಪಿಗಳು ಇದರಡಿನಲ್ಲಿ ಜೈಲಿಗೆ ಹೋಗಿರುವಂಥ ಉದಾಹರಣೆಗಳು ಕೂಡ ಆಗಿದ್ದಾವೆ. ಯಾರು ಸರ್ಕಾರದ ವಿರುದ್ಧ ಧ್ವನಿ ಎತ್ತುತ್ತಾರೆ ಅಂಥವರ ಎಲ್ಲ ಆರ್ಥಿಕ ಚಟುವಟಿಕೆಗಳ ಮೇಲೆ ನಿಗಾ ಇಟ್ಟು ಅವರನ್ನು ಇ ಡಿ ಸಮನ್ಸ್ ಮೂಲಕ ಅವ್ರನ್ನ ಇಕ್ಕಟ್ಟಿಗೆ ಸಿಲುಕಿಸೋದು ಆಗ್ಬಿಟ್ಟಿದೆ. ಪ್ರಶ್ನೆ ಇದೊಂದು ಅಚಾತ್ ಅಚಾತುರ್ಯ ಅನ್ನೋದಲ್ಲ, ಇದು ಸರ್ಕಾರದ ಒಂದು ಸಂಸ್ಥೆ ಆದಂಥ, ಒಂದು ಬಹಳ ಮಹತ್ವವಾದಂಥ ಸ್ವಾಯತ್ತ ಸಂಸ್ಥೆ ಆದಂಥ ಇ ಡಿ ಈ ರೀತಿ ಆದರೆ ಇದರಿಂದ ದೇಶದ ಪ್ರಜಾತಂತ್ರ ವ್ಯವಸ್ಥೆಗೆ ಏನು ಸಂದೇಶ ಕೊಡುತ್ತೆ, ಬೇರೆ ದೇಶಕ್ಕೆ ಏನು ಸಂದೇಶ ಕೊಡುತ್ತೆ ಅನ್ನುವಂಥದ್ದು ಇದು ಭಾಳ ಮುಖ್ಯವಾದಂಥದ್ದು. ಇ ಡಿ ಏನು ಹೇಳ್ತಾ ಇದೆ ಈ ಸ್ವ ಸದ್ಯ ಈ ಪ್ರಕರಣದಲ್ಲಿ ಅಂತೇಳಿದರೆ, ಅವರು ಇದು ಪಿ ಎಮ್ ಎಲ್ ಎ ಅಡಿಯಲ್ಲಿ ಕೇಸ್ ದಾಖಲಿಸಿದ್ದು, ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ನಮಗೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ದರು, ಎರಡು ಕಾಡೆಮ್ಮೆಗಳನ್ನು ಇವರ ಹೊಲದ ಬಳಿ ಕೊಂದಿದ್ದಾರೆ ಅಂಥೇಳಿ. ಆ ಕಂಪ್ಲೇಂಟ್ ಆಧಾರದಲ್ಲಿ ನಾವು ಇದಕ್ಕೆ ಇ ಡಿ ಸಮನ್ಸ್ ನೀಡಿದ್ವಿ ಮತ್ತು ಈಗಾಗಲೇ ಈ ಕೇಸನ್ನು ಮು ಕ್ಲೋಸ್ ಮಾಡಿದ್ದೀವಿ, ಇದೇನು ಇದನ್ನು ದೊಡ್ಡ ಇಶ್ಯೂ ಮಾಡೋದು ಬೇಕಾಗಿಲ್ಲ ಅಂತೇಳ್ಬಿಟ್ಟು ಇ ಡಿ ತನ್ನ ಒಂದು ಸಮಜಾಯಿಷಿ ನೀಡಿದೆ. ಆದರೆ ಪ್ರಶ್ನೆ ಒಂದು ಸಮನ್ಸ್ ನೀಡಿರೋದಲ್ಲ, ಒಂದು ಕೇಸನ್ನು ಕ್ಲೋಸ್ ಮಾಡಿರೋದಲ್ಲ. ಈ ಕಾಡೆಮ್ಮೆ, P M L A, E D summons, ಇದು ರೈತರು, ಇದು ಒಂದಕ್ಕೊಂದು ಸಂಬಂಧ ಇಲ್ಲದಂಥ ವಿಷಯಗಳು. ಆದರೆ ಸಂಬಂಧ ಇರುವಂಥದ್ದು ಒಂದು ವಿಷಯ ಏನಂತಂದರೆ, ಬಿ ಜೆ ಪಿ ಲೀಡರ್ ಜೊತೆ ವಿವಾದ ಯಾರ್ಯಾರು ಮಾಡ್ಕೊಳ್ತಾರೆ ಅವ್ರಿಗೆ ಒಂದಲ್ಲ ಒಂದು ರೀತಿಯಲ್ಲಿ ಸಮನ್ಸ್ ಆದರೂ ಬರುತ್ತೆ ಅಥವಾ ಬೇರೆ ಯಾವುದಾದ್ರೂ ಕಾನೂನು ಅಡಿಯಲ್ಲಿ ಅವರಿಗೆ ಒಂದು ಸಂಕಷ್ಟಕ್ಕೆ ಇಟ್ಟಿಸುವಂಥ ಕೆಲಸ ಆಗುತ್ತೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಸಾಬೀತಾಗುವಂಥ ಒಂದು ಸಂಗತಿ. ಇದರ ಬಗ್ಗೆ ನಾವು ಚರ್ಚೆ ಮಾಡಬೇಕಾಗಿದೆ ಮತ್ತು ಇದು ಭಾರತದ ಮೇಲೆ ಏನು ಪರಿಣಾಮ ಬೀಳುತ್ತೆ ಅನ್ನುವಂಥದ್ದನ್ನು ನಾವು ನೋಡಬೇಕಾಗಿದೆ. ಭಾರತದಲ್ಲಿ ವಿರೋಧ ಪಕ್ಷಗಳಿಗೆ ಸಂಬಂಧಪಟ್ಟಂಗೆ ಇ ಡಿ ಸುಮಾರು ನೋಟಿಸ್ಗಳನ್ನ ಕೊಟ್ಟಿದೆ ಮತ್ತು ಪ್ರಕರಣಗಳನ್ನ ದಾಖಲಿಸಿದೆ. ಸಹ ಹಲವಾರು ಜನ ಜೈಲಿಗೆ ಹೋಗಿದ್ದಾರೆ. ಇದರ ಬಗ್ಗೆ ಮೀನಾಕ್ಷಿ ಲೇಖಿಯವರು ಪಾರ್ಲಿಮೆಂಟಿನಲ್ಲೇ ಹೇಳಿದ್ದಾರೆ, ಬಿ ಜೆ ಪಿ ಸದಸ್ಯರ ಜೊತೆಗೆ ಎಲ್ಲಾದರೂ ವಿವಾದ ಮಾಡಿದರೆ ಇ ಡಿ ಮನೆಗೆ ಬರುತ್ತೆ ಅಂತೇಳಿ. ಇದು ಭಾಳಷ್ಟು ಮಟ್ಟಿಗೆ ಸಾಬೀತು ಕೂಡ ಆಗಿದೆ. ಎಲ್ಲ ವಿಪಕ್ಷಗಳ ಬಹುತೇಕ ಸದಸ್ಯರಿಗೆ ಇ ಡಿ ಸಮನ್ಸ್ ಜಾರಿಯಾಗಿರೋದು ಕೂಡ ನಿಜ. ಇದು ಏನನ್ನು ಸೂಚಿಸುತ್ತೆ ಅಂತಂದರೆ, ಇ ಡಿ ಇರುವಂಥದ್ದು ಮುಖ್ಯವಾಗಿ ನಮ್ಮ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಆರ್ಥಿಕ ಅಪರಾಧಗಳೇನಾಗ್ತಿದ್ದಾವೆ ಅವನ್ನು ರಕ್ಷಿಸಲಿಕ್ಕೆ ಇದೆ. ಇದು ವಿರೋಧ ಪಕ್ಷದವ್ರನ್ನ ಬಗ್ಗು ಬಡಿಲಿಕ್ಕಲ್ಲ, ಅಥವಾ ಇಂಥ ಒಂದು ರೈತರಿಗೆ ಸಮನ್ಸ್ ಕೊಟ್ಟು ನಗೆಪಾಟಲಿಗೆ ಈಡಾಗೋದು ಕೂಡ ಅಲ್ಲ. ಇದು ಸರ್ಕಾರದ ಮೇಲಿನ ನಂಬಿಕೆಯನ್ನು ಕೂಡ ಕಡಿಮೆ ಮಾಡುತ್ತೆ ಮತ್ತು ಸರ್ಕಾರದ ಸಂಸ್ಥೆಗಳ ಮೇಲೆ ಜನರ ನಂಬಿಕೆ ಏನಿದೆ ಅದನ್ನು ಕೂಡ ಗೌಣ ಮಾಡುತ್ತೆ ಮತ್ತು ನಂಬಿಕೆಯನ್ನು ಕಡಿಮೆ ಮಾಡುತ್ತೆ. ಇಂಥದ್ದೇ ಮತ್ತೊಂದು ಘಟನೆ ನಡೆದಿದೆ. ಶಹಜಾನ್ ನಾಯಕ್ ಶೇಖ್ ಅನ್ನುವಂಥ ಒಬ್ಬ ಲೀಡರ್ ಮೇಲೆ, ಟಿ ಎಮ್ ಸಿ ಲೀಡರ್ ಮೇಲೆ ಇ ಡಿ ರೇಡ್ ಮಾಡಲಿಕ್ಕೋಸ್ಕರ ಇ ಡಿ ಮತ್ತು ಸಿ ಎ ಎಫ್ ಸೇರಿ ಅವರ ಮನೆಗೆ ಹೋದಾಗ ಆ ಸುತ್ತಮುತ್ತಲಿನ ಜನಗಳು ಇ ಡಿ ಸಿಬ್ಬಂದಿಯನ್ನು ಸುತ್ತುವರೆದು ದೊಡ್ಡ ದಾಂಧಲೆ ಮಾಡಿದರು. ಸಿಬ್ಬಂದಿ ಇ ಡಿ ನಂತರ ಪುನಃ ಅಧಿಕ ಫೋರ್ಸನ್ನು ತೆಗೆದುಕೊಂಡು ಬಂದು ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಬೇಕಾಯಿತು. ಇಂಥ ಸನ್ನಿವೇಶ ಏನು ತೋರಿಸುತ್ತೆ ಅಂತಂದರೆ, ಜನಗಳಿಗೆ ಬರ್ತಾ ಬರ್ತಾ ಇ ಡಿ ಮೇಲಿರುವಂಥ ಒಂದು ನಂಬಿಕೆ, ಒಂದು ಗೌರವ, ಒಂದು ವಿಶ್ವಾಸ ಏನಿದೆ ಅದು ಕಡಿಮೆ ಆಗ್ತಾ ಇದೆ ಅನ್ನೋದನ್ನೇ ಇದು ತೋರಿಸುತ್ತೆ. ಇದು ಭಾರತೀಯ ಜನತಂತ್ರ ವ್ಯವಸ್ಥೆಗೆ ಒಳ್ಳೆಯದಲ್ಲ. ಇದು ಈಗ ಭಾಳಷ್ಟು ಜನ ವಿರೋಧ ಪಕ್ಷಗಳಿಗೆ ಇ ಡಿ ರೈಡ್ ಮಾಡಿರೋದ್ರಿಂದ ಭಾಳ ಸಂತೋಷವಾಗಿ, ಭಾಳ ಖುಷಿಯಾಗಿ ಕೂಡ ಇದನ್ನು ಟ್ವೀಟ್ ಮಾಡ್ತಾರೆ, ಇದ್ರ ಬಗ್ಗೆ ಹಂಚ್ಕೊಳ್ತಾರೆ. ಇದು ಭಾಳ ಒಳ್ಳೆಯದು, ಭಾಳ ದಿನದಿಂದ ಮೆರಿತಾ ಇದ್ದರು, ಈಗ ಇವರಿಗೆ ಸರಿಯಾಗಿ ಪಾಠ ಕಲಿಸ್ತಾ ಇದೆ ಸರ್ಕಾರ ಅಂಥೇಳಿ ಖುಷಿ ಆಗ್ತಾರೆ. ಆದರೆ ಇದು ಒಳ್ಳೆಯದಾ ಅಂತ ನಾವು ನೋಡಿದಾಗ ಖಂಡಿತ ಇದು ಒಳ್ಳೆಯದಲ್ಲ. ವಿರೋಧ ಪಕ್ಷಗಳಿರುವಂಥದ್ದು ನಮ್ಮ ಸಮಸ್ಯೆಗಳೇನಿದ್ದಾವೆ ಇವನ್ನ ಸರ್ಕಾರದ ಗಮನಕ್ಕೆ ತರಲಿಕ್ಕೆ, ಸರ್ಕಾರದ ನೀತಿಗಳನ್ನ ಟೀಕಿಸಲಿಕ್ಕೆ, ಸರ್ಕಾರ ಏನಾದರೂ ತಪ್ಪು ಮಾಡಿದರೆ ಅದನ್ನು ಖಂಡಿಸಲಿಕ್ಕೆ ಇದೆ. ಅಂಥ ಒಂದು ವಿಪಕ್ಷಗಳನ್ನ ಬೇರೆ ಬೇರೆ ರೀತಿಯಲ್ಲಿ ಈ ರೀತಿ ಬಗ್ಗು ಬಡಿದ್ರೆ ನಮ್ಮ ಸರ್ಕಾರ, ನಮ್ಮಿಂದ ಚುನಾಯಿತರಾದಂಥ ಸದಸ್ಯರು ನಮ್ಮ ಸಮಸ್ಯೆಗಳನ್ನು ಸರ್ಕಾರದ ಮುಂದೆ ಇಡಲಿಕ್ಕೆ ತೊಂದರೆ ಆಗುತ್ತೆ ಮತ್ತು ಟೀಕೆ ಮಾಡಲಿಕ್ಕೆ ನಮ್ಮ ಒಂದು ಹಕ್ಕೇನಿದೆ ಅದನ್ನು ನಮಗೆ ನಾವೇ ಕಳ್ಕೊಂಡಂಗೆ. ಇದು ಯಾವುದೇ ಕಾರಣದಿಂದನೂ ಕೂಡ ಇದು ಒಳ್ಳೆಯದಲ್ಲ. ನಮ್ಮ ಪೂರ್ವಜರು ಸ್ವಾತಂತ್ರ್ಯ ಹೋರಾಟ ಮಾಡಿದಾಗ ಸ್ವಾತಂತ್ರ್ಯ ಬೇಕು, ಯಾವುದೇ ಕಾರಣದಿಂದ ಸ್ವಾತಂತ್ರ್ಯ ಬರಲೇಬೇಕು, ಏನೇ ತೊಂದರೆ ಆದರೂ ಅಡ್ಡಿಲ್ಲ, ನಮಗೆ ಸ್ವಾತಂತ್ರ್ಯ ಸಿಗಬೇಕು ಅಂತೇಳ್ಬಿಟ್ಟು ಪ್ರಾಣ ನೀಡಿದರು, ನಮಗೆ ಸ್ವಾತಂತ್ರ್ಯವನ್ನು ದೊರಕಿಸ್ಕೊಟ್ರು. ಈಗ ಜನಗಳು ವಿಪಕ್ಷ ಇಲ್ಲದಂಥ ಒಂದು ಸರ್ಕಾರ ಇರಲಿ ಅಂತೇಳಿ ಆಶಿಸಲಿಕ್ಕೆ ಶುರು ಮಾಡಿದರೆ ಪ್ರಾಯಶಃ ಅದಾಗ್ಬೋದು ಕೂಡ. ಆದರೆ ಇದು ನಮ್ಮ ಪ್ರಜಾತಂತ್ರ ವ್ಯವಸ್ಥೆಗೆ ಇದು ಒಳ್ಳೆಯದಲ್ಲ. ಮತ್ತು ಇಂಥ ನೀತಿಗಳಿಂದ ಸರ್ಕಾರವನ್ನು, ಸರ್ಕಾರದ ನೀತಿಗಳನ್ನ, ವಿರೋಧ ಪಕ್ಷದ ನೀತಿಗಳನ್ನ ನೀತಿಗಳ ಆಧಾರದ ಮೇಲೆ ಟೀಕಿಸೋದನ್ನು ಬಿಟ್ಟು ಬೇರೆ ಇಂಥ ಸಂಸ್ಥೆಗಳನ್ನು ಉಪಯೋಗಿಸ್ಕೊಂಡು ಅವರನ್ನು ಬಗ್ಗಿ ಬಡಿಯುವಂಥದ್ದು ಮಾಡಿದರೆ ಇದು ನಮ್ಮ ಪ್ರಜಾತಂತ್ರ ವ್ಯವಸ್ಥೆ ಬಿರುಕು ಬಿಟ್ಟಿದ್ದನ್ನು ತೋರಿಸುತ್ತೆ. ಮತ್ತು ಇದು ಬೇರೆ ದೇಶಗಳಲ್ಲಿ ನಮ್ಮ ವ್ಯವಸ್ಥೆ ಎಷ್ಟು ಗಟ್ಟಿಮುಟ್ಟಾಗಿದೆ ಅನ್ನುವಂಥದ್ದನ್ನು ಒಂದು ಪ್ರಶ್ನೆ ಉತ್ಪನ್ನ ಆಗುತ್ತೆ. ಯಾವುದೇ ಒಂದು ರಾಷ್ಟ್ರದಲ್ಲಿ ಒಳ್ಳೆಯ ಶಕ್ತಿಯುತ ವಿಪಕ್ಷ ಇರಲಿಲ್ಲ ಅಂತಂದರೆ, ಸರ್ಕಾರದ ಎಲ್ಲ ಕೆಲಸಗಳನ್ನು ವಿಮರ್ಶಿಸುವಂಥ ಒಂದು ಅಂಗ ಇರಲಿಲ್ಲ ಅಂತಂದರೆ ಆ ದೇಶದಲ್ಲಿ ಡೆಮಾಕ್ರಸಿ ಇಲ್ಲ ಅಂತಾಗುತ್ತೆ, ಪ್ರಜಾತಂತ್ರ ಇಲ್ಲ ಅಂತಾಗುತ್ತೆ. ಮತ್ತು ಅಂತಹ ಸಂಸ್ಥೆಗಳಲ್ಲಿ ನಮ್ಮ ದೇಶದ ಏನು ಮೂಲಭೂತ ಒಂದು ಸ್ಟ್ರಕ್ಚರ್ ಇದೆ, ಆ ಸ್ಟ್ರಕ್ಚರ್ಗೆ ಕುಂದುಂಟಾಗಿದೆ ಅಂತೇಳಿನೇ ಇದನ್ನು ಭಾವಿಸಬೇಕಾಗುತ್ತೆ. ಎಲ್ಲ ಸ್ವಾಯತ್ತ ಸಂಸ್ಥೆಗಳು, ಅದು ಇ ಡಿ ಆಗಿರ್ಬೋದು, ಇ ಸಿ ಎ ಆಗಿರ್ಬೋದು, ಆರ್ ಬಿ ಐ ಆಗಿರ್ಬೋದು, ಜುಡಿಷಿಯರಿ ಆಗಿರ್ಬೋದು, ಇವೆಲ್ಲ ಸಂಸ್ಥೆಗಳು ಚೆನ್ನಾಗಿ ಕೆಲಸ ಮಾಡ್ತಿರುವಂಥದ್ದು ಈ ನಮ್ಮ ದೇಶದ ಜನರ ಈ ಸಂಸ್ಥೆಗಳ ಮೇಲಿರುವ ವಿಶ್ವಾಸದೊಂದಿಗೆ.
ಬಂದೂಕುಗಳಿಂದ ಸಹಾಯದಿಂದಲ್ಲ, ಪೊಲೀಸರ ಸಹಾಯದಿಂದಲ್ಲ. ಇದನ್ನು ಸರ್ಕಾರಗಳು ಅರ್ಥ ಮಾಡ್ಕೊಳ್ಬೇಕು. ಜನರ ವಿಶ್ವಾಸವನ್ನು ಗಳಿಸೋದಲ್ಲಿ ಈ ಸ್ವಾಯತ್ತ ಸಂಸ್ಥೆಗಳು ಕೆಲಸ ಮಾಡಬೇಕು. ಆಗ ಮಾತ್ರ ನಮ್ಮ ದೇಶದಲ್ಲಿ ಪ್ರಜಾತಂತ್ರ ವ್ಯವಸ್ಥೆ ಗಟ್ಟಿಯಾಗುತ್ತೆ. ಮತ್ತು ಬೇರೆ ದೇಶಗಳಲ್ಲಿ ಭಾರತದಲ್ಲಿರುವಂತಹದ್ದು ಏನು ಸಾಂಸ್ಥಿಕ ವ್ಯವಸ್ಥೆಗಳಿದ್ದಾವೆ, ಆ ವ್ಯವಸ್ಥೆಗಳು ಸರಿಯಾಗಿ ಕೆಲಸ ಮಾಡ್ತಿದೆ ಅನ್ನುವಂಥ ನಂಬಿಕೆ ಬರುತ್ತೆ. ಆಗ ನಮ್ಮಲ್ಲಿ ಹಣವನ್ನು ಹೂಡಲಿ ಹೂಡಿಕೆ ಮಾಡಲಿಕ್ಕೆ ಮುಂದೆ ಬರ್ತವೆ, ನಮ್ಮ ಆರ್ಥಿಕತೆ ಬೆಳೆಯುತ್ತೆ, ನಮ್ಮ ವ್ಯವಸ್ಥೆ ಸರಿಯಾಗಿ ನಡೆಯುತ್ತದೆ. ಇಂಥದ್ದೇ ಸುಮಾರು ಪ್ರಕರಣಗಳಲ್ಲಿ ಸರ್ಕಾರ ಈಗ ತನ್ನ ವಿಶ್ವಾಸಾರ್ಹತೆಯನ್ನು ಕಳ್ಕೊಳ್ತಾ ಇರೋದನ್ನು ನಾವು ನೋಡ್ತೇವೆ. ಒಂದು, ಇತ್ತೀಚೆಗೆ ಬಿಲ್ಕಿಸ್ ಬಾನು ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಏನು ಆರೋಪಿಗಳನ್ನ ಬಿಡುಗಡೆ ಮಾಡಿದರು, ಆ ಆರೋಪಿಗಳನ್ನ ಮತ್ತೆ ಜೈಲಿಗೆ ಕಳಿಸುವಂಥ ಒಂದು ಆದೇಶ ಮಾಡ್ತು. ಈ ಆದೇಶದ ಮೂಲಕ ಎರಡು ದೊಡ್ಡ ಸಂದೇಶವನ್ನು ಸುಪ್ರೀಂ ಕೋರ್ಟ್ ಭಾರತ ಸರ್ಕಾರಕ್ಕೆ ನಮ್ಮ ಮತ್ತು ನಮ್ಮ ವ್ಯವಸ್ಥೆಗೆ ನೀಡಿದೆ. ಒಂದು ಏನಂದರೆ, ಸುಪ್ರೀಂ ಕೋರ್ಟಿನ ಈ ಆದೇಶದಿಂದಾಗಿ ಸುಪ್ರೀಂ ಕೋರ್ಟ್ ಮೇಲೆ ಏನು ಇತ್ತೀಚಿನ ಕೆಲವು ಆದೇಶಗಳಿಂದ ಜನರ ವಿಶ್ವಾಸ ಏನು ಆ ಸಂಸ್ಥೆ ಮೇಲೆ ಕಡಿಮೆ ಆಗ್ತಾಯಿತ್ತು, ಅದು ಒಂದು ಸ್ವಲ್ಪ ಮಟ್ಟಿಗೆ ಮತ್ತೆ ಬರೋ ರೀತಿಯಲ್ಲಾಗಿದೆ, ಒಂದು ಒಳ್ಳೆಯ ಬೆಳವಣಿಗೆ. ಎರಡನೇದಾಗಿ ಬಹುದೊಡ್ಡ ಪ್ರಶ್ನೆ ಈ ಆದೇಶ ನೀಡಿರೋದೇನೆಂದರೆ, ಈ ಬಿಲ್ಕಿಸ್ ಬಾನು ಪ್ರಕರಣದಲ್ಲಿ ಬಿಡುಗಡೆ ಜೈಲಿನಿಂದ ಬಿಡುಗಡೆಯಾದಂಥ ಈ ಕೊಲೆ ಮತ್ತು ಲೈಂಗಿಕ ದೌರ್ಜನ್ಯದ ಆರೋಪಿಗಳೇನಿದ್ದಾರೆ, ಅವರ ಬಿಡುಗಡೆಯಲ್ಲಿ ಸರ್ಕಾರ ಆರೋಪಿಗಳ ಜೊತೆಗೆ ಸೇರಿಕೊಂಡು ಶಾಮೀಲಾಗಿ ಇವರನ್ನು ಬಿಡುಗಡೆ ಮಾಡಲಿಕ್ಕೆ ಕೆಲಸ ಮಾಡಿದೆ ಅನ್ನುವಂಥದ್ದನ್ನು ಸುಪ್ರೀಂ ಕೋರ್ಟ್ ತನ್ನ ಆದೇಶದಲ್ಲೇ ತೋರಿಸಿದೆ. ಇದು ಬಹಳ ಬಹಳ ಗಂಭೀರವಾದಂಥ ಒಂದು ವಿಷಯವನ್ನು ಎತ್ತುತ್ತೆ. ಸರ್ಕಾರಗಳು ಈ ರೀತಿ ಆರೋಪಿಗಳ ಜೊತೆ ಶಾಮೀಲಾಗ್ತಿದ್ದಾವೆ ಅಂತೇಳಿ ಮೊಟ್ಟ ಮೊದಲನೇ ಬಾರಿಗೆ ಯಾವುದೇ ದೇಶದ ಸುಪ್ರೀಂ ಕೋರ್ಟ್ ತನ್ನ ಆದೇಶದಲ್ಲಿ ಹೇಳಿರುವಂಥ ಒಂದು ಪ್ರಕರಣ. ಇದನ್ನು ಸರ್ಕಾರಗಳು ಬಹಳ ಗಂಭೀರವಾಗಿ ತೆಗೆದುಕೊಳ್ಬೇಕು ಮತ್ತು ಇದರಿಂದ ಏನು ತಪ್ಪಾಗಿದೆ ಅದನ್ನು ಕೂಡಲೇ ಸರಿಪಡಿಸ್ಕೊಳ್ಬೇಕು ಮತ್ತು ನಮ್ಮ ಸ್ವಾಯತ್ತ ಸಂಸ್ಥೆಗಳನ್ನು ಬಲಪಡಿಸಬೇಕಾಗುತ್ತೆ. ಈ ಸಂದರ್ಭದಲ್ಲಿ ನಾವೆಲ್ಲರೂ ವಿಚಾರ ಮಾಡಬೇಕಾಗಿರುವಂಥದ್ದು ಒಂದೇನೆಂದರೆ, ನಾವು ಭಾರತದಲ್ಲಿ ವಿಪಕ್ಷವನ್ನು, ಸರ್ಕಾರವನ್ನು ಹೇಗೆ ಶಕ್ತಿಯುತ ಸರ್ಕಾರ ಇರಲಿ ಅಂತ ಆಶಿಸ್ತೀವೋ ಅದೇ ರೀತಿ ಬಲವಾದ ಒಂದು ವಿಪಕ್ಷ ಕೂಡ ಇರಬೇಕು. ಎಲ್ಲ ಸರ್ಕಾರದ ಕೆಲಸಗಳನ್ನು ವಿಮರ್ಶೆ ಮಾಡಬೇಕು, ಟೀಕಿಸಬೇಕು, ತಪ್ಪಾಕಿದ್ದನ್ನು ಸರಿ ಅಂತ ತೋರಿಸುವಂಥ ಒಂದು ವಿಪಕ್ಷ ಇದ್ದರೆ ಮಾತ್ರ ನಮ್ಮ ಪ್ರಜಾಪ್ರಭುತ್ವ ದಿಟ್ಟವಾಗಿ ಮತ್ತು ನಿಷ್ಠುರವಾಗಿ ಕೆಲಸ ಮಾಡಲಿಕ್ಕೆ ಸಾಧ್ಯತೆ ಆಗುತ್ತೆ ಮತ್ತು ನಮ್ಮ ಆಶೆಗಳು ಈಡೇರ್ತವೆ ಅನ್ನುವಂಥದ್ದನ್ನು ನಾವು ತಿಳ್ಕೊಂಡು ಅದನ್ನು ಬಲಪಡಿಸಲಿಕ್ಕೆ ನಾವೆಲ್ಲರೂ ಕೆಲಸ ಮಾಡಬೇಕಾಗುತ್ತೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.